ಆರನೇ ತರಗತಿ ತಿಳಿ ಕನ್ನಡ ಗದ್ಯಭಾಗ ಹದಿಮೂರು ಮಲ್ಲಕಂಬ ಪ್ರಶ್ನೋತ್ತರಗಳು. ಮಕ್ಕಳೇ, ಮಲ್ಲಕಂಬ ಪಾಠದಲ್ಲಿ ಬರುವ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಅಚ್ಚರಿ, ಆಶ್ಚರ್ಯ, ಬೆರಗು, ಆಸ್ಥಾನ, ರಾಜಸಭೆ ಅಥವಾ ದರ್ಬಾರ್, ಚಂದೈತಿ, ಬಹಳಷ್ಟು ಚಂದವಿದೆ, ಪ್ರಾರ್ಥಿಸು, ಬೇಡು, ದೇಖೋ, ನೋಡು, ಹಾಂಗ, ಹಾಗಾಯ್ತೇನು, ಕಸರತ್ತು, ವ್ಯಾಯಾಮ, ಶಕ್ತಿ, ಚಮತ್ಕಾರಗಳ ಪ್ರದರ್ಶನ, ಅಬ್ಬಬ್ಬ, ಅಚ್ಚರಿ ಪದ, ಔಡಳೆಣ್ಣೆ, ಹರಳೆಣ್ಣೆ, ಜಟ್ಟಿ, ಕುಸ್ತಿಪಟು, ಪಟ್ಟು, ಕುಸ್ತಿಯಲ್ಲಿ ಉಪಯೋಗಿಸುವ ತಂತ್ರ, ಬಯ್ಯ, ಅಣ್ಣ, ಹೆಡ್ಮಾಸ್ತರ, ಮುಖ್ಯೋಪಾಧ್ಯಾಯ. ಮುಖ್ಯ ಪ್ರಶ್ನೆ ಎರಡು ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ: ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಇಬ್ರಾಹಿಂ ಕಂಡ ಕಸರತ್ತು ಯಾವುದು? ಉತ್ತರ: ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಇಬ್ರಾಹಿಂ ಕಂಡ ಕಸರತ್ತು ಮಲ್ಲಕಂಬ. ಪ್ರಶ್ನೆ ಎರಡು, ಮಲ್ಲಕಂಬದ ಮೇಲೆ ಹತ್ತಿದವರು ಏಕೆ ಜಾರುತ್ತಿದ್ದರು? ಉತ್ತರ: ಮಲ್ಲಕಂಬದ ಮೇಲೆ ಔಡಲೆಣ್ಣೆಯನ್ನು ತೆಳ್ಳಗೆ ಸವರಿದ್ದ ಕಾರಣದಿಂದ ಅದರ ಮೇಲೆ ಹತ್ತಿದವರು ಜಾರುತ್ತಿದ್ದರು. ಪ್ರಶ್ನೆ ಸಂಖ್ಯೆ ಮೂರು, ಮಲ್ಲಕಂಬವನ್ನು ಕುಸ್ತಿ ಆಡುವವರು ಏಕೆ ಅಭ್ಯಾಸ ಮಾಡುತ್ತಾರೆ? ಉತ್ತರ: ಕುಸ್ತಿ ಆಡುವಾಗ ಬೇಕಾದ ಪಟುಗಳು ಸಿಗುವುದಕ್ಕಾಗಿ ಮಲ್ಲಕಂಬವನ್ನು ಕುಸ್ತಿ ಆಡುವವರು ಅಭ್ಯಾಸ ಮಾಡುತ್ತಾರೆ. ಪ್ರಶ್ನೆ ನಾಲ್ಕು, ಪುರಾಣ ಕಾಲದಲ್ಲಿ ಮಲ್ಲಕಂಬವನ್ನು ಯಾರು ಅಭ್ಯಾಸ ಮಾಡಿದರು? ಉತ್ತರ: ಪುರಾಣ ಕಾಲದಲ್ಲಿ ಮಲ್ಲಕಂಬವನ್ನು ಭೀಮ, ಜರಾಸಂಧ, ಹನುಮಂತ, ವಾಲಿ, ಸುಗ್ರೀವರು ಅಭ್ಯಾಸ ಮಾಡಿದರು. ಪ್ರಶ್ನೆ ಸಂಖ್ಯೆ ಐದು, ಹೈದರಾಬಾದ್ ನಿಜಾಮನ ಆಸ್ಥಾನದಲ್ಲಿದ್ದ ಕುಸ್ತಿಪಟುಗಳು ಯಾರು ಯಾರು? ಉತ್ತರ: ಹೈದರಾಬಾದ್ ನಿಜಾಮನ ಆಸ್ಥಾನದಲ್ಲಿನ ಕುಸ್ತಿಪಟುಗಳು ಅಲಿ ಮತ್ತು ಗುಲ್. ಪ್ರಶ್ನೆ ಆರು, ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಹಾಕಿದ ಸವಾಲನ್ನು ಯಾರು ಒಪ್ಪಿಕೊಂಡರು? ಉತ್ತರ: ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಹಾಕಿದ ಸವಾಲನ್ನು ಹದಿನೆಂಟು ವರ್ಷದ ಹುಡುಗ ಬಾಳಂಭಟ್ಟ ಒಪ್ಪಿಕೊಂಡನು. ಪ್ರಶ್ನೆ ಸಂಖ್ಯೆ ಏಳು, ಬಾಳಂಭಟ್ಟನು ಕುಸ್ತಿಪಟುಗಳನ್ನು ಕಲಿಯಲು ಎಲ್ಲಿಗೆ ಹೋದನು? ಉತ್ತರ: ಬಾಳಂಭಟ್ಟನು ಕುಸ್ತಿಪಟುಗಳನ್ನು ಕಲಿಯಲು ನಾಸಿಕ್ ಜಿಲ್ಲೆಯ ದಟ್ಟ ಅರಣ್ಯದಲ್ಲಿದ್ದ ಸಪ್ತಗಿರಿ ದೇವಿಯ ಗುಡಿಗೆ ಹೋದನು. ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಇಬ್ರಾಹಿಂ ಮಲ್ಲಕಂಬದ ಕಸರತ್ತನ್ನು ನೋಡಿ ಯಾವ ರೀತಿ ಆಶ್ಚರ್ಯ ವ್ಯಕ್ತಪಡಿಸಿದನು? ಉತ್ತರ: ಇಬ್ರಾಹಿಂ ಮಲ್ಲಕಂಬದ ಕಸರತ್ತನ್ನು ನೋಡಿ ದೇಖೋ ಭಯ್ಯ, ಅವ ಹೆಂಗ ಹತ್ಯಾನ ನೋಡು, ಅಬ್ಬಬ್ಬ, ಕಂಬದ ತುದಿ ಮುಟ್ತಾನಂದ್ರ ಪಸಕ್ಕನೆ ಜಾರಿ ಬಿಟ್ಟ, ಬಿದ್ದ ಬಿದ್ದ ನೋಡು ಎಂದು ಆಶ್ಚರ್ಯ ವ್ಯಕ್ತಪಡಿಸಿದನು. ಪ್ರಶ್ನೆ ಸಂಖ್ಯೆ ಎರಡು, ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಪೇಶ್ವೆಗೆ ಏನೆಂದು ಸವಾಲು ಹಾಕಿದರು? ಉತ್ತರ: ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಪೇಶ್ವೆಗೆ ನಿಮ್ಮ ರಾಜ್ಯದ ಮಲ್ಲರು ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸಬೇಕು, ಇಲ್ಲದೆ ಹೋದರೆ ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸುವಂತಹ ಮಲ್ಲರು ಇಲ್ಲವೆಂದು ಪ್ರಶಸ್ತಿ ಪತ್ರ ನೀಡಬೇಕು ಎಂದು ಸವಾಲು ಹಾಕಿದರು.
ಪ್ರಶ್ನೆ ಸಂಖ್ಯೆ ಮೂರು, ಬಾಳಂಭಟ್ಟನು ಕುಸ್ತಿಪಟುಗಳನ್ನು ಹೇಗೆ ಕಲಿತನು? ಉತ್ತರ: ಬಾಳಂಭಟ್ಟನು ಸಪ್ತಗಿರಿ ದೇವಿಯ ಗುಡಿಯ ಮುಂದಿನ ದೀಪದ ಕಂಬದ ಮೇಲೆ ಕೋತಿ ಕಸರತ್ತು ಮಾಡುತ್ತಿದ್ದುದನ್ನು ನೋಡಿ ಅದೇ ರೀತಿ ಶಕ್ತಿ ನೀಡು ಎಂದು ದೇವಿಗೆ ಪ್ರಾರ್ಥಿಸಿದ. ದಿನವೂ ಮಂಗನಂತೆ ಆ ದೀಪದ ಕಂಬದ ಮೇಲೆ ಕಸರತ್ತು ಮಾಡುತ್ತಿದ್ದನು. ಅದರ ಜೊತೆಗೆ ಯೋಗವನ್ನು ಮಾಡಿದ. ಹೀಗೆ ಬಾಳಂಭಟ್ಟನು ಕುಸ್ತಿಪಟುಗಳನ್ನು ಕಲಿತನು. ಮುಖ್ಯ ಪ್ರಶ್ನೆ ಮೂರು, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಬರೆಯಿರಿ. ಒಂದು, ಕಂಬದ ತುದಿ ಮುಟ್ತಾನಂದ್ರ ಪಸಕ್ಕನೆ ಜಾರಿ ಬಿದ್ದ. ಯಾರು ಹೇಳಿದರು? ಈ ಮೇಲಿನ ಮಾತನ್ನು ಇಬ್ರಾಹಿಂ ಹೇಳಿದನು. ಯಾರಿಗೆ ಹೇಳಿದರು? ಪೀಟರ್ಗೆ ಹೇಳಿದ ಮಾತಾಗಿದೆ. ಅಥವಾ ಈ ರೀತಿಯೂ ಸಹ ಬರೆಯಬಹುದು. ಈ ಮೇಲಿನ ಮಾತನ್ನು ಇಬ್ರಾಹಿಂ ಪೀಟರ್ಗೆ ಹೇಳಿದನು. ಎರಡು, ಔಡಲೆಣ್ಣಿ ತೆಳ್ಳಗ ಸವರ್ಯಾರ ಕೈಯಿಟ್ಟರೆ ಜಾರತೈತಿ. ಯಾರು ಹೇಳಿದರು? ಈ ಮೇಲಿನ ಮಾತನ್ನು ಪೀಟರ್ ಹೇಳಿದನು. ಯಾರಿಗೆ ಹೇಳಿದರು? ಇಬ್ರಾಹಿಂಗೆ ಹೇಳಿದ ಮಾತಾಗಿದೆ. ಅಥವಾ ಈ ಮೇಲಿನ ಮಾತನ್ನು ಪೀಟರನು ಇಬ್ರಾಹಿಂಗೆ ಹೇಳಿದನು. ಮೂರು, ನಿಮ್ಮ ರಾಜ್ಯದ ಮಲ್ಲರು ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸಬೇಕು. ಯಾರು ಹೇಳಿದರು? ಈ ಮೇಲಿನ ಮಾತನ್ನು ಅಲಿ ಮತ್ತು ಗುಲ್ ಎಂಬ ಕುಸ್ತಿಪಟುಗಳು ಹೇಳಿದರು. ಯಾರಿಗೆ ಹೇಳಿದರು? ಪುಣೆಯ ಬಾಲಾಜಿ ಪೇಶ್ವೆಗೆ ಹೇಳಿದರು. ಅಥವಾ ಈ ಮೇಲಿನ ಮಾತನ್ನು ಅಲಿ ಮತ್ತು ಗುಲ್ ಎಂಬ ಕುಸ್ತಿಪಟುಗಳು ಪುಣೆಯ ಬಾಲಾಜಿ ಪೇಶ್ವೆಗೆ ಹೇಳಿದರು. ಮುಖ್ಯ ಪ್ರಶ್ನೆ ನಾಲ್ಕು, ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಯ ಉತ್ತರಗಳಿಂದ ಸರಿಯಾದುದನ್ನು ಆರಿಸಿ ಬರೆಯಿರಿ. ಆರಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಒಂದು, ಮಲ್ಲಕಂಬಕ್ಕೆ ಡ್ಯಾಶ್ ಎಣ್ಣೆ ಸವರಿರುತ್ತಾರೆ. ಆಯ್ಕೆಗಳು ಎಳ್ಳಿನ, ಹೌಡಲ, ಶೇಂಗಾ, ಬೇವಿನ. ಸರಿಯಾದ ಆಯ್ಕೆ ಆ ಹೌಡಳ. ಮಲ್ಲಕಂಬಕ್ಕೆ ಹೌಡಳ ಎಣ್ಣೆ ಸವರಿರುತ್ತಾರೆ. ಎರಡು, ಮಲ್ಲಕಂಬವನ್ನು ಡ್ಯಾಶ್ ಪಟುಗಳು ಕಲಿಯಲು ಅಭ್ಯಾಸ ಮಾಡುತ್ತಾರೆ. ಆಯ್ಕೆಗಳು ಕುಸ್ತಿ, ಕರಾಟೆ, ಜೂಡೋ, ಕಬಡ್ಡಿ. ಸರಿಯಾದ ಆಯ್ಕೆ ಹ ಕುಸ್ತಿ. ಮಲ್ಲಕಂಬವನ್ನು ಕುಸ್ತಿ ಪಟುಗಳನ್ನು ಕಲಿಯಲು ಅಭ್ಯಾಸ ಮಾಡುತ್ತಾರೆ. ಮೂರು, ಬಾಲಾಜಿ ಪೇಶ್ವೆಯ ಸ್ಥಳ ಡ್ಯಾಶ್. ಆಯ್ಕೆಗಳು ಹೈದರಾಬಾದ್, ಪುಣೆ, ಮೈಸೂರು, ಕೊಪ್ಪಳ. ಸರಿಯಾದ ಆಯ್ಕೆ ಆ ಪುಣೆ. ಬಾಲಾಜಿ ಪೇಶ್ವೆಯ ಸ್ಥಳ ಪುಣೆ. ನಾಲ್ಕು, ಬಾಳಂಭಟ್ಟ ಕುಸ್ತಿ ಪಟುಗಳನ್ನು ಡ್ಯಾಶ್ ನೋಡಿ ಕಲಿತುಕೊಂಡನು. ಆಯ್ಕೆಗಳು ಅಳಿಲು, ಜೇಡ, ಕೋತಿ, ಹಕ್ಕಿ. ಸರಿಯಾದ ಆಯ್ಕೆ ಈ ಕೋತಿ. ಬಾಳಂಭಟ್ಟ ಕುಸ್ತಿಪಟುಗಳನ್ನು ಕೋತಿ ನೋಡಿ ಕಲಿತುಕೊಂಡನು. ಮುಖ್ಯ ಪ್ರಶ್ನೆ ಮೂರು, ಭಾಸಾಭ್ಯಾಸ. ಈ ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿರಿ. ಒಂದು, ಮೆರವಣಿಗೆ. ಗಣೇಶ ಚತುರ್ಥಿಯಂದು ನಮ್ಮೂರಿನಲ್ಲಿ ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ನಡೆಯಿತು.
ಎರಡು, ಆಸ್ಥಾನ. ಸ್ವಂತ ವಾಕ್ಯ: ಮೈಸೂರು ಮಹಾರಾಜರ ಆಸ್ಥಾನವು ಕಲೆ, ಸಾಹಿತ್ಯ ಮತ್ತು ಸಂಗೀತಕ್ಕೆ ಹೆಸರುವಾಸಿಯಾಗಿತ್ತು. ಮೂರು, ಫಲ ನೀಡು. ಸ್ವಂತ ವಾಕ್ಯ: ಸರಿಯಾದ ಸಮಯದಲ್ಲಿ ಮಳೆ ಬಂದರೆ ನಮ್ಮ ಹೊಲದಲ್ಲಿ ಬೆಳೆದ ಬೆಳೆ ಉತ್ತಮ ಫಲ ನೀಡುತ್ತದೆ. ನಾಲ್ಕು, ಪ್ರಶಸ್ತಿ ಪತ್ರ. ಸ್ವಂತ ವಾಕ್ಯ: ನಾನು ಓಟದ ಸ್ಪರ್ಧೆಯಲ್ಲಿ ಗೆದ್ದಾಗ ನನಗೆ ಸಿಕ್ಕ ಪ್ರಶಸ್ತಿ ಪತ್ರದಿಂದ ಖುಷಿಯಾಯಿತು. ಐದು, ಕಸರತ್ತು. ಸ್ವಂತ ವಾಕ್ಯ: ನಾನು ಪ್ರತಿದಿನ ಬೆಳಿಗ್ಗೆ ಎದ್ದು ಸ್ವಲ್ಪ ಹೊತ್ತು ಸರಳವಾದ ಕಸರತ್ತುಗಳನ್ನು ಮಾಡುತ್ತೇನೆ. ಆರು, ಸವಾಲು. ಸ್ವಂತ ವಾಕ್ಯ: ಕಬಡ್ಡಿ ಆಟದ ಕೊನೆಯ ಕ್ಷಣದಲ್ಲಿ ನಮ್ಮ ತಂಡವು ಎದುರಾಳಿಗಳಿಗೆ ತೀವ್ರ ಸವಾಲು ನೀಡಿತು. ಮುಖ್ಯ ಪ್ರಶ್ನೆ ಎರಡು, ಪ್ರಸ್ತುತ ಪಾಠದಲ್ಲಿ ಉತ್ತರ ಕರ್ನಾಟಕದ ಆಡು ಮಾತುಗಳಿವೆ. ಅವುಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆದಿದೆ, ಗಮನಿಸಿ. ಆಡು ಮಾತು ಗ್ರಾಂಥಿಕ ರೂಪ. ಹ್ಯಾಂಗ ಹೇಗೆ, ಮ್ಯಾಲ ಮೇಲೆ, ಜಾರತೈತಿ ಜಾರುತ್ತದೆ, ಅಲ್ನೋಡು ಅಲ್ಲಿ ನೋಡು, ಕಲಿತಾರ ಕಲಿಯುತ್ತಾರೆ, ಇದ್ರಂತ ಇದ್ದರಂತೆ. ಇದೇ ರೀತಿಯಲ್ಲಿ ಇನ್ನೂ ಹಲವು ಆಡು ಮಾತಿನ ಪದಗಳು ಈ ಪಾಠದಲ್ಲಿವೆ. ನೀವು ಅವುಗಳನ್ನು ಪಟ್ಟಿ ಮಾಡಿ ಅವುಗಳಿಗೆ ಗ್ರಾಂಥಿಕ ರೂಪ ಬರೆಯಿರಿ. ಹಲವು ಆಡು ಮಾತಿನ ಪದಗಳು ಈ ಪಾಠದಲ್ಲಿವೆ. ನೀವು ಅವುಗಳನ್ನು ಪಟ್ಟಿ ಮಾಡಿ ಅವುಗಳಿಗೆ ಗ್ರಾಂಥಿಕ ರೂಪ ಬರೆಯಿರಿ. ಆಡು ಮಾತು ಗ್ರಾಂಥಿಕ ರೂಪ. ಹತ್ಯಾನ ಹತ್ತಿದ್ದಾನೆ, ಐತಿ ಇದೆ, ಬಂದ್ರೆ ಬಂದರೆ, ಕತಿ ಕತೆ, ಬೀಳ್ತಾರ ಬೀಳುತ್ತಾರೆ, ಯಾಕ ಯಾಕೆ, ಏನಂತಾರ ಏನು ಅಂತಾರೆ, ಪಡ್ನಂತ ಪಡೆದನಂತೆ, ಸೋಲ್ಸಾಕ ಸೋಲಿಸೋಕೆ, ಕಾಣ್ತದ ಕಾಣುತ್ತದೆ, ಆಡ್ತಾರ ಆಡುತ್ತಾರೆ, ಬರ್ತಾರೆ ಬರುತ್ತಾರೆ, ಊರಾಗ ಊರಿನಲ್ಲಿ, ಅದ್ಯಾಕ ಅದು ಯಾಕೆ, ಮುಂದೇನಾತು ಮುಂದೇನಾಯಿತು, ಬಂದೈತಿ ಬಂದಿದೆ, ಗೊತ್ತಿದ್ರೆ ಗೊತ್ತಿದ್ದರೆ, ಆಡ್ತಿದ್ರಂತ ಆಡುತ್ತಿದ್ದರಂತೆ, ಬೆಳಗಾವ್ಯಾಗ ಬೆಳಗಾವಿಯಲ್ಲಿ. ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ರಾಜ್ಯೋತ್ಸವ ರಾಜ್ಯ ಪ್ಲಸ್ ಉತ್ಸವ, ಮಲ್ಲಗಂಬ ಮಲ್ಲ ಪ್ಲಸ್ ಕಂಬ, ಜಟಿಯಾಳು ಜಟ್ಟಿಯ ಪ್ಲಸ್ ಆಳು, ಅಲ್ನೋಡು ಅಲ್ಲಿ ಪ್ಲಸ್ ನೋಡು. ಈ ಕೆಳಗಿನವುಗಳಿಗೆ ಲಘು ಟಿಪ್ಪಣಿ ಬರೆಯಿರಿ. ಒಂದು, ಮಲ್ಲಕಂಬ. ಟಿಪ್ಪಣಿ: ಕೆಲವು ಕಡೆ ಇದನ್ನು ಮಲ್ಲಕಂಬ ಎಂದು ಹೇಳುತ್ತಾರೆ. ಈ ಕಂಬವನ್ನು ತೇಗದ ಕಟ್ಟಿಗೆಯಿಂದ ಮಾಡುತ್ತಾರೆ. ಇದರ ಎತ್ತರ ಅಜಸಾಮು ಮೂರುವರೆ ಮೀಟರ್ ಅಥವಾ ಹತ್ತರಿಂದ ಹನ್ನೊಂದು ಮೊಳ. ತಳಭಾಗದಲ್ಲಿ ಕಂಬದ ಸುತ್ತಳತೆ ಅಂದಾಜು ಐವತ್ತರಿಂದ ಅರವತ್ತು ಸೆಂಟಿಮೀಟರ್. ಕಂಬ ಮೇಲೆ ಬಂದಂತೆಲ್ಲ ಸಣ್ಣಗಾಗುತ್ತದೆ. ಇದರ ಮೇಲ್ಮೈ ಬಹಳ ನುಣುಪು ಇರುತ್ತದೆ. ಮೇಲೆ ಔಡಲೆಣ್ಣೆ ಸವರಿರುತ್ತಾರೆ. ಮಲ್ಲಕಂಬದಲ್ಲಿ ಸ್ಥಿರ ಮಲ್ಲಕಂಬ, ಮಣಿಯ ಮೇಲಿನ ಮಲ್ಲಕಂಬ, ಹಗ್ಗದ ಮಲ್ಲಕಂಬ ಹೀಗೆ ಹಲವಾರು ವಿಧಗಳು ಇರುತ್ತವೆ. ಮಲ್ಲಕಂಬ ಮಾನವ ಜನಾಂಗಕ್ಕೆ ಹನುಮಂತನ ಕೊಡುಗೆ ಎನ್ನುತ್ತಾರೆ.
ಎರಡು, ರಾಜ್ಯೋತ್ಸವ. ಟಿಪ್ಪಣಿ: ರಾಜ್ಯದ ಉತ್ಸವ ರಾಜ್ಯೋತ್ಸವ ಅಂದರೆ ನಮ್ಮ ಕನ್ನಡ ನಾಡಿನಲ್ಲಿ ನವೆಂಬರ್ ಒಂದರಂದು ಆಚರಿಸುವ ಹಬ್ಬವೇ ರಾಜ್ಯೋತ್ಸವ. ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳು ಈ ಹಿಂದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಹಂಚಿ ಹೋಗಿದ್ದ ಸಮಯದಲ್ಲಿ ಕನ್ನಡ ಮಾತನಾಡುವ ಭಾಷಿಕರ ಪ್ರದೇಶಗಳನ್ನೆಲ್ಲ ಒಂದು ಕಡೆ ಸೇರಿಸಿ ಅಖಂಡ ಕರ್ನಾಟಕ ನಾಡನ್ನು ಕಟ್ಟಿದ ನೆನಪಿಗಾಗಿ ಆಚರಿಸುವ ಹಬ್ಬ ಇದಾಗಿದೆ. ರಾಜ್ಯೋತ್ಸವವನ್ನು ಕೇವಲ ಕರ್ನಾಟಕ ನಾಡಿನಲ್ಲಿ ಮಾತ್ರವಲ್ಲದೆ ವಿಶ್ವದ ಬೇರೆ ಬೇರೆ ಕಡೆ ನೆಲೆಸಿರುವ ಕನ್ನಡಿಗರು ಆಚರಿಸುತ್ತಾರೆ. ಅಂದು ಎಲ್ಲ ಕಡೆ ಹಬ್ಬದ ವಾತಾವರಣ ಇರುತ್ತದೆ. ನಾಡು, ನುಡಿ, ಗಡಿ, ಭಾಷೆಗೆ ಶ್ರಮಿಸಿದ ಕನ್ನಡಿಗರನ್ನು ಗೌರವಿಸಲಾಗುತ್ತದೆ. ಮೂರು, ದಸರಾ ಉತ್ಸವ. ಟಿಪ್ಪಣಿ: ದಸರಾವು ಭಾರತಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಿಸಲ್ಪಡುವ ಒಂದು ಪ್ರಮುಖ ಹಬ್ಬ. ಇದು ಒಂಬತ್ತು ದಿನಗಳ ಕಾಲ ನಡೆಯುವ ನವರಾತ್ರಿಯ ನಂತರ ಬರುವ ಹತ್ತನೇ ದಿನ. ಈ ಹಬ್ಬವು ಕೆಟ್ಟದರ ಮೇಲೆ ಒಳ್ಳೆಯದು ಸಾಧಿಸಿದ ವಿಜಯದ ಸಂಕೇತವಾಗಿದೆ. ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ದಸರಾವನ್ನು ನಾಡಹಬ್ಬ ಎಂದು ಆಚರಿಸಲಾಗುತ್ತದೆ. ಮೈಸೂರು ದಸರಾವು ಜಗತ್ಪ್ರಸಿದ್ಧವಾಗಿದೆ. ಈ ದಿನದಂದು ವಿವಿಧ ಸ್ತಬ್ಧ ಚಿತ್ರಗಳು, ಜಾನಪದ ಕಲೆಗಳು ಮೆರವಣಿಗೆ ಹೊರಡುತ್ತವೆ. ಅದರಲ್ಲೂ ಚಿನ್ನದ ಅಂಬಾರಿ ಹೊತ್ತ ಗಜ ಪಡೆಗಳ ನಡಿಗೆ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡುತ್ತದೆ. ಈ ದಸರಾ ಉತ್ಸವದಲ್ಲಿ ಮನೆ ಮನೆಗಳಲ್ಲಿ ಗೊಂಬೆಗಳನ್ನು ಕೂರಿಸುವ ಸಂಪ್ರದಾಯವಿದೆ. ಟಿಪ್ಪಣಿಗಳು. ಮಲ್ಲಕಂಬ. ಟಿಪ್ಪಣಿ: ಕೆಲವು ಕಡೆ ಇದನ್ನು ಮಲ್ಲಕಂಬ ಎಂದು ಹೇಳುತ್ತಾರೆ. ಈ ಕಂಬವನ್ನು ತೇಗದ ಕಟ್ಟಿಗೆಯಿಂದ ಮಾಡುತ್ತಾರೆ. ಇದರ ಎತ್ತರ ಅಜಸಾಮು ಮೂರುವರೆ ಮೀಟರ್ ಅಥವಾ ಹತ್ತರಿಂದ ಹನ್ನೊಂದು ಮೊಳ. ತಳಭಾಗದಲ್ಲಿ ಕಂಬದ ಸುತ್ತಳತೆ ಅಂದಾಜು ಐವತ್ತರಿಂದ ಅರವತ್ತು ಸೆಂಟಿಮೀಟರ್. ಕಂಬ ಮೇಲೆ ಬಂದಂತೆಲ್ಲ ಸಣ್ಣಗಾಗುತ್ತದೆ. ಇದರ ಮೇಲ್ಮೈ ಬಹಳ ನುಣುಪು ಇರುತ್ತದೆ. ಮೇಲೆ ಔಡಲೆಣ್ಣೆ ಸವರಿರುತ್ತಾರೆ. ಮಲ್ಲಕಂಬದಲ್ಲಿ ಸ್ಥಿರ ಮಲ್ಲಕಂಬ, ಮಣಿಯ ಮೇಲಿನ ಮಲ್ಲಕಂಬ, ಹಗ್ಗದ ಮಲ್ಲಕಂಬ ಹೀಗೆ ಹಲವಾರು ವಿಧಗಳು ಇರುತ್ತವೆ. ಮಲ್ಲಕಂಬ ಮಾನವ ಜನಾಂಗಕ್ಕೆ ಹನುಮಂತನ ಕೊಡುಗೆ ಎನ್ನುತ್ತಾರೆ. ಭೀಮ. ಟಿಪ್ಪಣಿ: ಮಹಾಭಾರತದಲ್ಲಿ ಬರುವ ಪಾಂಡುರಾಜನ ಮಗ, ಧರ್ಮರಾಜನ ತಮ್ಮ. ಜರಾಸಂಧ. ಟಿಪ್ಪಣಿ: ಮಗಧ ರಾಜ್ಯದ ರಾಜ, ಮಹಾಭಾರತ ಕಾಲದಲ್ಲಿದ್ದ ಶಕ್ತಿಮಾನ ವ್ಯಕ್ತಿ. ಹನುಮಂತ. ಟಿಪ್ಪಣಿ: ಶಕ್ತಿ ಪುರುಷ, ರಾಮನ ಭಕ್ತ, ವಾಯುಪುತ್ರ. ವಾಲಿ ಸುಗ್ರೀವ. ಟಿಪ್ಪಣಿ: ರಾಮಾಯಣ ಕಾಲದಲ್ಲಿ ಕಿಷ್ಕಿಂಧೆ ರಾಜ್ಯದಲ್ಲಿದ್ದ ಅಣ್ಣ ತಮ್ಮಂದಿರು. ಇವರು ಬಹಳ ಶೂರರು.